ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಗಂಗಾಧರ ಜಗದ್ಗುರುಗಳವರ ಮತ್ತೊಂದು ಮಹತ್ವಪೂರ್ಣವಾದಂತಹ ಕಾರ್ಯ, ವಿಶಿಷ್ಟವಾದಂತಹ ಕಾರ್ಯ ಏನಪ್ಪಾ ಅಂತಂದ್ರೆ ಪಂಚಪೀಠಾಧೀಶ್ವರರ ಸಮಾವೇಶ. ಪಂಚಪೀಠಾಧೀಶ್ವರರು ಅಂತಂದ್ರೆ ಆಗಿನ ಕಾಲದಲ್ಲಿ ಪಂಚಪೀಠಗಳ ಜಗದ್ಗುರುಗಳು ಒಂದು ಕಡೆಗೆ ಸೇರುವುದು ಅಂತಂದ್ರೆ ಅದೊಂದು ಅದ್ಭುತವೇ ಸರಿ. ಕಾರಣ, ಉಜ್ಜಯಿನಿ ಪೀಠದ ಜಗದ್ಗುರುಗಳು, ಕೇದಾರ ಪೀಠದ ಜಗದ್ಗುರುಗಳು, ಶ್ರೀಶೈಲ ಪೀಠದ ಜಗದ್ಗುರುಗಳು, ಕಾಶಿ ಪೀಠದ ಜಗದ್ಗುರುಗಳೆಲ್ಲರೂ ಕೂಡ ಅವರವರ ಕಾರ್ಯಕ್ಷೇತ್ರದಲ್ಲಿ ನಿರತರಾಗಿದ್ದಂತಹ ಸಂದರ್ಭದಲ್ಲಿ 5 ಜನ ಜಗದ್ಗುರುಗಳನ್ನ ಒಂದೇ ಕಡೆಗೆ ಸೇರಿಸಿ ನೂರಾರು ಸಾವಿರಾರು ಜನ ಭಕ್ತರಿಗೆ ಅವರ ಆಶೀರ್ವಾದವನ್ನ ಕೊಡಿಸ್ಬೇಕು ಅಂತ ಹೇಳಿ ಗಂಗಾಧರ ಜಗದ್ಗುರುಗಳು ನಿರ್ಣಯಿಸ್ತಾರೆ ಮತ್ತೆ ಸಂಕಲ್ಪ ಮಾಡ್ತಾರೆ. ಅವರ ನಿರ್ಣಯ ಮತ್ತು ಸಂಕಲ್ಪದಂತೆ ಪಂಚಪೀಠಾಧೀಶ್ವರರೆಲ್ಲರೂ ಮುಕ್ತಿ ಮಂದಿರದಲ್ಲಿ ಒಂದು ಸಮಾವೇಶವನ್ನ ಮಾಡಿ, ಒಂದು ಧರ್ಮ ಸಭೆಯನ್ನ ಮಾಡಿ, ಪ್ರಪ್ರಥಮ ಬಾರಿಗೆ ಒಂದೇ ವೇದಿಕೆಯಲ್ಲಿ 5 ಜನ ಜಗದ್ಗುರುಗಳು ವಿರಾಜಮಾನರಾಗಿ ಬಂದಂತಹ ಸಾವಿರಾರು ಜನಕ್ಕೆ ದರ್ಶನವನ್ನ ಕೊಟ್ಟಂತಹದ್ದು ಕೀರ್ತಿ ರಂಭಾಪುರಿ ಪೀಠದ ವೀರ ಗಂಗಾಧರ ಜಗದ್ಗುರುಗಳಿಗೆ ಸಲ್ಬೇಕು ಅಂತ ಹೇಳಿ. ಕಾರಣ ಏನಪ್ಪಾ ಅಂತಂದ್ರೆ, ಅವತ್ತಿನ ಕಾಲಕ್ಕೆ ಯಾರೋ ಕೇದಾರಕ್ಕೆ ಹೋಗ್ಬೇಕು ಅಂತಂದ್ರೆ ಅದು ಕೇವಲ ಹಣ ಇದ್ದವರಿಗೆ, ದೇಹದಲ್ಲಿ ಶಕ್ತಿ ಇದ್ದವರಿಗೆ ಮಾತ್ರ ಸಾಧ್ಯ ಇತ್ತು. ಶ್ರೀಶೈಲಕ್ಕೆ ಹೋಗ್ಬೇಕು ಅಂದ್ರೆ ತುಂಬಾ ದುರ್ಗಮವಾದಂತಹ ಒಂದು ಪ್ರದೇಶ. ಇನ್ನು ಕಾಶಿಗೆ ಹೋಗ್ಬೇಕು ಅಂದ್ರೆ ಅದು ಅಸಾಧ್ಯವಾದಂತಹದ್ದು. ಹೀಗಿರುವಾಗ ಅಲ್ಲಿಗೆ ಹೋಗಿ ಜನ ಜಗದ್ಗುರುಗಳ ದರ್ಶನ ಪಡಿಲಿಕ್ಕೆ ಆಗತ್ತೋ ಇಲ್ಲೋ ಅನ್ನುವಂತಹ ಒಂದು ದೃಷ್ಟಿಯಿಂದ ಜಗದ್ಗುರುಗಳನ್ನೇ ಇಲ್ಲಿಗೆ ಕರೆಸಿ, ಕಾಶಿ ವಿಶ್ವನಾಥನನ್ನ ಜಗದ್ಗುರುಗಳ ಮೂಲಕ, ಶ್ರೀಶೈಲ ಮಲ್ಲಿಕಾರ್ಜುನನನ್ನ ಶ್ರೀಶೈಲ ಜಗದ್ಗುರುಗಳ ಮೂಲಕ, ಕೇದಾರದ ಜ್ಯೋತಿರ್ಲಿಂಗವನ್ನ ಕೇದಾರದ ಜಗದ್ಗುರುಗಳ ಮೂಲಕ, ಉಜ್ಜಯಿನಿಯ ಮರಳಸಿದ್ಧರನ್ನ ಉಜ್ಜಯಿನಿ ಜಗದ್ಗುರುಗಳ ಮೂಲಕ ತಾವಿದ್ದಲ್ಲಿಗೆ ಕರೆಸಿ ಪಂಚಪೀಠಾಧೀಶ್ವರರ ಪ್ರಥಮ ಸಮಾವೇಶವನ್ನ ಅದ್ಭುತವಾಗಿ ಯಶಸ್ವಿಯಾಗಿ ಮಾಡಿದಂತಹ ಕೀರ್ತಿ ವೀರಗಂಗಾಧರ ಜಗದ್ಗುರುಗಳಿಗೆ ಸಲ್ಲುವಂತಹದ್ದು. ಇಂತಹ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿದಂಥವರು ವೀರಗಂಗಾಧರ ಮಹಾಸನ್ನಿಧಿಯವರು. ಇದರ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಅವರಲ್ಲಿ ಎಂತಹ ಅನುಷ್ಠಾನ ಶಕ್ತಿ ಇತ್ತು ಅಂತಂದ್ರೆ ವಿಷ ಜಂತುಗಳನ್ನು ಕೂಡ ತಮ್ಮ ಕಣ್ ಸನ್ನೆಯಲ್ಲಿಗೆ ಅವರು ಆಟಾಡಿಸ್ತಾ ಇದ್ರು ಅಂತಂದ್ರೆ, ವಿಷ ಜಂತು ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು, ಅನೇಕ ರೀತಿಯಾದಂತಹ ಕಾರ್ಕೋಟಕ ವಿಷಗಳನ್ನ ತನ್ನ ಒಡಲಿನಲ್ಲಿ ಇಟ್ಟುಕೊಂಡಂತಹ ಕಾಳಿಂಗ ಸರ್ಪಗಳನ್ನು ಕೂಡ ಅವರು ತಮ್ಮ ಕಣ್ಣು ದೃಷ್ಟಿಯಲ್ಲಿಯೇ ಜಗದ್ಗುರುಗಳು ಹೇಳಿದಂತೆ, ಜಗದ್ಗುರುಗಳು ಯಾವ ರೀತಿ ಹೇಳ್ತಾರೆ ಹಾಗೆ ಅದು ಕೇಳಬೇಕು, ಹಾಗೆ ಅದಕ್ಕೆ ಆಜ್ಞೆಯನ್ನ ಕೊಡ್ತಾ ಇದ್ರು ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಅವರಲ್ಲಿ ಎಷ್ಟು ಶಕ್ತಿ ಅಡಗಿತ್ತು ಅನ್ನುವಂತಹದ್ದು. ಬೆಂಗಳೂರಿನ ವಿಭೂತಿಪುರ ಮಠ ಅಂತ ನಿಮ್ಗೆಲ್ಲ ಗೊತ್ತಿರಬೇಕು. ಆಗಿನ ಕಾಲದಲ್ಲಿ ಅದು ತುಂಬಾ ಪ್ರಖ್ಯಾತಿಯನ್ನ ಪಡೆದಂತಹ ಮಠ. ಅಂಥ ಮಠದಲ್ಲಿ ಗುರುಗಳು ಅನುಷ್ಠಾನಕ್ಕೆ ಕೂತಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾರ್ಕೂಟಕವಾದಂತಹ ವಿಷಸರ್ಪ ಕಿಟಕಿಯಿಂದ ಒಳಗಡೆ ಪ್ರವೇಶ ಮಾಡಿಬಿಡತ್ತೆ. ಎಲ್ಲ ಭಕ್ತ ಸ್ತೋಮ ಏನು ಪೂಜೆಗೆ ಕೂತಿರ್ತಾರೆ, ಎಲ್ಲರೂ ಕೂಡ ಗಾಬರಿಯಿಂದ ಎದ್ದು ಆ ಕಡೆ ಈ ಕಡೆ ಚದುರಿ ಚೆಲ್ಲಾಪಿಲ್ಲಿ ಆಗ್ತಾರೆ. ಕೇವಲ ಒಂದು ಸಣ್ಣ ಹುಳ ಬಂದ್ರೇನೆ ನಾವೆಲ್ಲ ಹೆದರ್ತೇವೆ. ಅಂತಹದ್ರಲ್ಲಿ ಘನಘೋರವಾದಂತಹ ಕಾಳಿಂಗ ಸರ್ಪ ಕಿಟಕಿಯಿಂದ ಇಳಿದು ಕೆಳಗಡೆ ಬಂದ್ರೆ ಜನಗಳಿಗೆ ಹೇಗಾಗ್ಬೇಡ. ಎಲ್ಲ ಪೂಜೆ ಕೂತವರೆಲ್ಲರೂ ಎದ್ದು ನಿಂತು ಗುರುವೇ ಗುರುವೇ ಜಗದ್ಗುರುವೇ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಪೀಠದ ಮೇಲೆ ಜಗದ್ಗುರುಗಳು ಲಿಂಗ ಪೂಜೆ ಅನುಷ್ಠಾನದಲ್ಲಿ ನಿರತರಾಗಿರ್ತಾರೆ. ಕಣ್ಣು ಮುಚ್ಚಿ ಶಿವನನ್ನ ಧ್ಯಾನಿಸ್ತಾ ಇರ್ತಾರೆ. ಮುಂದೆ ಏನು ಆಗ್ತಾ ಇದೆ ಅನ್ನುವಂತಹ ಯಾವ ಅರಿವು ಅವರಿಗೆ ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಆ ಕಾಳಿಂಗ ಸರ್ಪ ಹೆಡೆ ಎತ್ತಿ 5 ನಿಮಿಷಗಳ ಕಾಲ ಎಲ್ಲರನ್ನ ನೋಡಿ ಕೊನೆಗೆ ಆ ಸರ್ಪ ನೇರವಾಗಿ ಗಂಗಾಧರ ಜಗದ್ಗುರುಗಳ ಬಳಿಗೆ ಹೋಗಿ ಅವರ ಶಿರದ ಮೇಲೆ ಸಿಂಬೆಯನ್ನ ಸುತ್ತಿ ಹೆಡೆ ಎತ್ತಿ ಕೂತು ಬಿಡತ್ತೆ. ಈ ದೃಶ್ಯವನ್ನ ನೋಡಿದಂತಹ ಎಲ್ಲರೂ ಕೂಡ ಎಷ್ಟು ವಿಚಲಿತರಾಗ್ತಾರೆ ಅಂತಂದ್ರೆ, ಎಷ್ಟು ವಿಸ್ಮಯ ಭ್ರಾಮರೀಭೂತರಾಗ್ತಾರೆ ಅಂತಂದ್ರೆ ಅದನ್ನ ಹೇಳಲಿಕ್ಕಾಗೋದಿಲ್ಲ. ಬಂದಂತಹ ನೂರಾರು ಜನ ಶಿರಸಾಷ್ಟಾಂಗವನ್ನ ಎರಗಿ ಸಾಕ್ಷಾತ್ ಶಿವನ ಕೊರಳಲ್ಲಿ ಹೇಗೆ ಹಾವು ಸುತ್ತಕೊಂಡಿರುತ್ತೋ ಅದೇ ರೀತಿಯಲ್ಲಿ ಗಂಗಾಧರ ಜಗದ್ಗುರುಗಳ ಜಟೆಯಲ್ಲಿ ಕಾಳಿಂಗ ಸರ್ಪ ಹೆಡೆಯೆತ್ತಿ ನಿಂತಿದೆ ಅಂತಕ್ಕಂಥದ್ದನ್ನ ಕಣ್ಣಾರೆ ನೋಡಿದಂತಹ ನೂರಾರು ಜನ ಸಾಕ್ಷೀಭೂತರಾಗಿ ಜಗದ್ಗುರುಗಳಿಗೆ ಶರಣಾಗ್ತಾರೆ. ಅಂದ್ರೆ ಒಂದೊಂದು ಘಟನೆಯಿಂದಲೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಕಾಳಿಂಗ ಸರ್ಪ ಬಂದು ಕೊರಳಲ್ಲಿ ಸುತ್ತಕೊಳ್ಳೋದು ಯಾರಿಗೆ? ಶಿವನಿಗೆ. ಶಿವನಿಗೆ ನಾಗಾಭರಣ ಅಂತ ಹೇಳಿ ಕರೀತಾರೆ. ಅಂದ್ರೆ ನಾಗನನ್ನೇ ಆಭರಣವನ್ನಾಗಿ ಮಾಡಿಕೊಂಡವನು ಆ ಜಗನ್ನಿಯಾಮಕ ಸೂತ್ರಧಾರಿ ಶಿವ. ಹಾಗೆ ಗಂಗಾಧರ ಜಗದ್ಗುರುಗಳು ಘಟಸರ್ಪವನ್ನ ತಮ್ಮ ಶಿರದ ಮೇಲೆ ಇರಿಸಿ ನಾಗಾಭರಣವನ್ನ ಮಾಡಿಕೊಂಡ್ರು ಅಂತ ಅಂದ್ರೆ ಅರ್ಥ ಮಾಡ್ಕೋಬೇಕು, ಗಂಗಾಧರ ಜಗದ್ಗುರುಗಳು ಸಹಿತ ಶಿವನೇ ಅಂತ ಹೇಳಿ. ಇದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದಂತ ನಿದರ್ಶನ ಪವಾಡ ಅಂತಂದ್ರೆ ಏನು ಅಂತಂದ್ರೆ, ಒಂದು ಊರಿನಲ್ಲಿ, ಆ ಊರಿನ ಹೆಸರು ಏನಪ್ಪಾ ಅಂತಂದ್ರೆ, ಆ ಒಂದು ಊರಿನಲ್ಲಿ ಏನಾಗ್ತದೆ ಅಂತಂದ್ರೆ ಪಶುಪತಿ ಹಾಳ ಅನ್ನುವಂಥ ಒಂದು ಊರು. ಆ ಊರಿನಲ್ಲಿ ಒಂದು ಹೆಂಗಸಿಗೆ ಇದ್ದಕ್ಕಿದ್ದ ಹಾಗೆ ಒಬ್ಬ ಸನ್ಯಾಸಿ ಬಂದು ಒಂದು ಮಾತನ್ನ ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ನೋಡು, ನೀನು ಇನ್ನು 8 ದಿವಸದಲ್ಲಿ ಹಾವಿನಿಂದ ಕಚ್ಚಿ ಸತ್ತು ಹೋಗ್ತೀಯ, ನಿನ್ನ ವಿಧಿಯಲ್ಲಿ ಇದು ಬರೆದಿದೆ, ಇದನ್ನ ತಪ್ಪಿಸ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ಇದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇರೋದು ನಿಮ್ಮ ಮನೆಯ ಗುರುಗಳಿಗೆ ಮಾತ್ರ, ನೀನು ಅವರ ಹತ್ರ ಹೋಗಿ ನಿನಗೆ ಪ್ರಾಣ ಭಿಕ್ಷೆಯನ್ನ ಕೇಳು ಅಂತ ಹೇಳಿ ಹೋಗ್ಬಿಡ್ತಾನೆ. ಇದರಿಂದ ಆತಂಕಕ್ಕೆ ಒಳಗಾದಂತಹ ಮನೆ ಜನ ಎಲ್ಲ ಕೂಡ ಮೈಸೂರಿನಲ್ಲಿ ವಾಸ್ತವ್ಯ ಇದ್ದಂತಹ ಗಂಗಾಧರ ಜಗದ್ಗುರುಗಳ ಬಳಿಗೆ ಬರ್ತಾರೆ. ಬಂದು ಗಂಗಾಧರ ಜಗದ್ಗುರುಗಳಿಗೆ ಈ ವಿಷಯವನ್ನ ತಿಳಿಸ್ತಾರೆ. ಈ ವಿಷಯವನ್ನ ತಿಳಿಸಿದಾಗ ಗಂಗಾಧರ ಜಗದ್ಗುರುಗಳು, ಸರಿ, ನೀವೇನೂ ಚಿಂತೆ ಮಾಡಬೇಡಿ, ನೀವು ಇಲ್ಲಿಂದ ನೇರವಾಗಿ ಮುಕ್ತಿ ಮಂದಿರಕ್ಕೆ ಹೋಗಿ, ಮುಕ್ತಿ ಮಂದಿರದಲ್ಲಿ 8 ದಿನ ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ಮಡಿ ಬಟ್ಟೆಯನ್ನ ಉಟ್ಟು, ಅಂದ್ರೆ ತಣ್ಣೀರು ಬಟ್ಟೆಯನ್ನ ಉಟ್ಟು ನೀವು ರೇಣುಕರ ಧ್ಯಾನ ಮಾಡ್ತಾ ಇರಿ, ಜಗದ್ಗುರು ರೇಣುಕಾಚಾರ್ಯರ ಧ್ಯಾನ ಮಾಡ್ತಾ ಇರಿ, ನಾನು ಬರ್ತೇನೆ ಅಲ್ಲಿಗೆ ಅಂತ ಹೇಳಿ ಕಳಿಸ್ತಾರೆ. ಗುರುವಿನ ಮಾತಿನಂತೆ ಈ ಕುಟುಂಬ ಎಲ್ಲ ಮುಕ್ತಿ ಮಂದಿರಕ್ಕೆ ಬರುತ್ತೆ. ಮುಕ್ತಿ ಮಂದಿರಕ್ಕೆ ಬಂದು ಪ್ರತಿನಿತ್ಯ ಆ ಹೆಂಗಸು ಎರಡು ಹೊತ್ತು ತಣ್ಣೀರಿನ ಸ್ನಾನವನ್ನ ಮಾಡಿ ತಣ್ಣೀರಿನ ಬಟ್ಟೆಯನ್ನ ಉಟ್ಟು ಜಗದ್ಗುರು ರೇಣುಕಾಚಾರ್ಯರ ಧ್ಯಾನವನ್ನ ಮಾಡ್ತಾ ಕೂತಿರ್ತಾರೆ. ಸರಿಯಾಗಿ ಆ ಸನ್ಯಾಸಿ ಹೇಳಿದ 8ನೇ ದಿವಸ ಬರತ್ತೆ. ಆ 8ನೇ ದಿವಸಕ್ಕೆ ಗಂಗಾಧರ ಜಗದ್ಗುರುಗಳು ಕೂಡ ತಮ್ಮೆಲ್ಲ ಕಾರ್ಯವನ್ನ ಮುಗಿಸಿ ಮುಕ್ತಿ ಮಂದಿರಕ್ಕೆ ಬರ್ತಾರೆ. ಇನ್ನೇನು ಘಟಸರ್ಪ ಒಂದು ಆ ಹೆಣ್ಮಗಳ ಹತ್ರ ಬಂದು ಕಚ್ಚಬೇಕು ಅಂತ ಹೇಳಿ ಓಡೋಡಿ ಆ ಸರ್ಪ ಬರ್ತಾ ಇರತ್ತೆ. ಆ ಕ್ಷಣದಲ್ಲಿ ಗಂಗಾಧರ ಜಗದ್ಗುರುಗಳು ಆ ಸ್ಥಳದಲ್ಲಿ ಬಂದು ಆ ನಾಗನನ್ನ ನೋಡಿ ನಾಗೇಂದ್ರ ನಿಲ್ಲು ಅಂತ ಹೇಳ್ತಾರೆ. ನಾಗೇಂದ್ರ ನಿಲ್ಲು, ನಿನಗೆ ಆ ಹೆಣ್ಣು ಮಗಳನ್ನ ಕಚ್ಚುವ ಅಧಿಕಾರ ಇಲ್ಲ. ಏಕೆ ಅಂದ್ರೆ ಅವಳು ಈಗ ಗುರುವಿನ ರಕ್ಷಣೆಯಲ್ಲಿದ್ದಾಳೆ, ಗುರುವಿನ ಒಂದು ಕಕ್ಷೆಯಲ್ಲಿದ್ದಾಳೆ. ಹಾಗಾಗಿ ಆಕೆಯನ್ನ ಮುಟ್ಟುವ ಅಧಿಕಾರವಾಗಲಿ ಆಕೆಯನ್ನ ಕಚ್ಚುವ ಸ್ವಾತಂತ್ರ್ಯವಾಗಲಿ ನಿನಗೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಇದನ್ನ ಕೇಳಿದಂತಹ ನಾಗೇಂದ್ರ ಗುರುವಿನ ಆಣತಿಯಂತೆ, ಗುರುವಿನ ಮಾತಿಗೆ ಎದುರಾಡದೆ, ಗುರುವಿನ ಮಾತಿಗೆ ವಿರೋಧವನ್ನ ವ್ಯಕ್ತಪಡಿಸದೆ ಅಲ್ಲಿಂದ ಆ ಹಾವು ಹೊರಟು ಹೋಗುತ್ತೆ. ಅಂದ್ರೆ ಅರ್ಥ ಮಾಡ್ಕೋಬೇಕು ನಾವೆಲ್ಲ ಏನು ಅಂತಂದ್ರೆ, ಘನ ಘೋರ ವಿಷ ಸರ್ಪಗಳನ್ನು ಕೂಡ ಕೇವಲ ಮಾತಿನಿಂದ ಸನ್ನೆಯಿಂದ ತಮ್ಮ ತಾಳಕ್ಕೆ ತಕ್ಕಂತೆ ಜಗದ್ಗುರುಗಳು ಕುಣಿಸ್ತಾ ಇದ್ರು ಅಂತ. ಆ ಹೆಣ್ಣು ಮಗಳಿಗೆ ಹಾವು ಕಡೆದು ಸಾಯ್ಬೇಕು ಅನ್ನುವಂತಹದ್ದು ವಿಧಿ. ಆದರೆ ಆ ವಿಧಿಯನ್ನು ಕೂಡ ಜಗದ್ಗುರುಗಳು ತಮ್ಮ ತಪಶಕ್ತಿಯಿಂದ ಬದಲಿಸಿದ್ರು ಅಂತ ಹೇಳಿ. ಅಂದ್ರೆ ನಾವೆಲ್ಲ ಕೂಡ ಅರಿತುಕೊಳ್ಬೇಕಾದ ವಿಷಯ ಏನು ಅಂತಂದ್ರೆ, ನಮ್ಮ ಹಣೆಯ ಬರಹ ಅಂದ್ರೆ ವಿಧಿ ಬರಹ ಅಂತಿರತ್ತಲ್ಲ, ಅದನ್ನ ಯಾರಿಂದಲೂ ಕೂಡ ಬದಲು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನಗಳು ಹೇಳ್ತಾರೆ. ಆದರೆ ಸಮರ್ಥ ಗುರುವಿನಿಂದ ಮಾತ್ರ ನಮ್ಮ ಹಣೆ ಬರಹವೂ ಕೂಡ ಬದಲಾಗತ್ತೆ, ಸಮರ್ಥ ಗುರುವಿನಿಂದ ಮಾತ್ರ ನಮ್ಮ ಈ ವಿಧಿ ಬರಹವೂ ಕೂಡ ಬದಲಾಗತ್ತೆ ಅನ್ನೋದಕ್ಕೆ ಇದು ಒಂದು ಜ್ವಲಂತ ಉದಾಹರಣೆ ಆಗತ್ತೆ. ಹಾಗಾಗಿ ಗಂಗಾಧರ ಜಗದ್ಗುರುಗಳವರು ಘಟಸರ್ಪಗಳನ್ನ ತಮ್ಮ ಸಾಕು ಪ್ರಾಣಿಗಳಂತೆ ಕಣ್ಸನ್ನೆಯಲ್ಲಿ ಅವುಗಳನ್ನ ಸಾಕ್ತಾ ಇದ್ರು ಅಂತಂದ್ರೆ ಸಾಕ್ಷಾತ್ ಅವರು ನೀಲಕಂಠನೇ ಅಲ್ವಾ? ಹಾಗಾದ್ರೆ ಮತ್ತೊಂದು ಪವಾಡದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೇನೆ. ಅಲ್ಲಿವರೆಗೂ ನೀವೆಲ್ಲ ಕೂಡ ಕಾಯ್ತಾ ಇರಿ. ಜಗದ್ಗುರುಗಳವರ ತಪೋಬಲ ನಿಮ್ಮನ್ನೆಲ್ಲ ಕಾಯ್ತಾ ಇರ್ಲಿ ಅಂತ ಪ್ರಾರ್ಥನೆ.